Hi friends, welcome to SAKKU MINI KITCHEN. ಬರ್ರಿ ಇವತ್ತು ವಿಡಿಯೋದೊಳಗೆ ಏನೇನು ಸ್ಪೆಷಲ್ ಐತೆ ಅಂತ ನೋಡೋಣ. ಇವಾಗ ನೋಡ್ರಿಪ್ಪ, ನಾನು ವರ್ಷ ಸೇರಿ ಅರ್ಷ ಬರೀ ಉಳ್ಳಾಗಡ್ಡಿದೆಲ್ಲ ಹೆಚ್ಚಿಕೊಡ್ತಾಳ್ರಿ. ನಾನು ಇವತ್ತು ರೋಡ್ ಸ್ಟೈಲ್ ಮಾಡ್ತಾರಲ್ರಿ ಎಗ್ ರೈಸ್, ಆ ರೀತಿ ನಾನು ಈಸಿ ರೀತಿಯಿಂದ ಹೇಳ್ಕೊಡತ್ತೀನಿ ರೀ. ಯಾವುದೇ ಸಾಸ್ ಇಲ್ಲ, ಏನಿಲ್ಲ. ಮನೆ ಒಳಗೆ ಇದ್ದಂಥ ಸಾಮಗ್ರಿಗಳಿಂದ ಬಳಸಿ ಸೂಪರ್ ಆದಂಥ ಎಗ್ ರೈಸ್ ಯಾವ ರೀತಿ ಮಾಡೋದು ಅಂಥೇಳಿ ನೋಡೋಣ ಬರ್ರಿ. ಇವಾಗ ಇಲ್ಲಿ ಅರ್ಷಿಯ ಇದು ಮಾಡತ್ತಾಳ್ರಿಪ್ಪ. ನನ್ನ ಕಾಯ ಕೊಡಂತ ಕೊಡಲ್ರಿ ಆಕಿ. ಯಾಕೆ ಅರ್ಷಿಯ?
ಕೆಡ್ಸಿದಂದ್ರ ಮತ್ತ.
ನಾನು ಕೆಡಿಸಿದಂದ್ರ ನಿನ್ನ ಕೆಡಿಸ್ತಿ.
ಮೊದಲೊಂದ್ಸಲ ಕೆಡಿಸಿ.
ಯಾರ ನೀನು ಕೆಡಿಸಿ ಮತ್ತು ನನ್ನ ಹೆಸರಾಗ ಹೇಳ್ರಿ ಈಕಿ. ತಾನು ಕೆಡ್ಸ್ಯಾಳ ರೀ, ಕೆಡಿಸಿ ಇಟ್ಬಿಟ್ಟಾಳ. ಇಟ್ಟು ಆಪಾನ ಮಾಡ್ಯಾಳ, ಆಪಾನ ಮಾಡತ್ತೇಳಿ ನನ್ಗೆ ಸಿಕ್ಕು ಸೀಸು ಬೈಸಿದ್ಲು ರೀ ಒಂದ್ಸಲ. ಮತ್ತು ನಗಾತಾಳ ನೋಡಿಲ್ಲ. ಅರ್ಷಿಯ ಜಾಸ್ತಿ ಇದು ಮಾಡಕ್ಕೆ ಹೋಗ್ಬೇಡ ನುಣ್ಣಗೆ.
ನಂಗೆ ಗೊತ್ತೈತೆ ಅದು ಮಾಡೋದು.
ಹಾಂ, ಜಾಸ್ತಿ ನುಣ್ಣಗೆ ಮಾಡಕ್ಕೆ ಹೋಗ್ಬೇಡ, ನೋಡಲ್ಲ ಭಾಳ ನುಣ್ಣಗಾತೈತೆ ಅದು. ಮಾಡತ್ತೆ ಮಾಡದಲ್ರಿ ಈಕೆಗೆ ಮಜಾ ಬರತೈತೆ ಅನ್ನೋದು, ಎಕ್ಸಸೈಸ್ ಆದಂಗೆ. ಹೌದಲ್ಲ?
ಮಾಡ್ ಬಾ, ಗೊತ್ತಾಗತ್ತ.
ಮತ್ತು ಬಿಡಮ್ಮ ಸಾಕಷ್ಟ. ಅದ್ರ ಜಾಸ್ತಿ ಇದು ಇರಬಾರ್ದದು, ಎಗ್ ರೈಸ್ ಚಲೋ ಆಗಲ್ಲ.
ಜಾಸ್ತಿ ಒಂದ್ ಎಗ್ ರೈಸ್ ಈಗ ನಮ್ಮ ನನಗೆ ಆರಾಮಿಲ್ಲ ಅಂತ ಎಗ್ ರೈಸ್.
ಹಾಂ, ನಿನಗೆ ಆರಾಮ ಇಲ್ಲ ಅಂತ ಹೇಳಿ ಎಗ್ ರೈಸ್ ತಗೊಂಡು ಬಾಯಿ ಕೆಟ್ಟಂಗೆ ಆಗೈತೆ ಅಂತ ಹೇಳತ್ಯಾ?
ಹ್ಮ್. ಆರಾಮಿಲ್ಲದ್ದು ಓಡೆ ಹೋಗ್ಬೇಕನ?
ಹ್ಞೂ, ಭಾಳಷ್ಟು ಖಾರ ಹಾಕಿ ಬಾಯೆಲ್ಲ ಉರಿಬೇಕು ನೋಡಂಗೆ ಮಾಡ್ತೀನಿ. ಅರ್ಶ, ನಾ ಹೇಳ್ಕೊಡ್ತೀನಿ, ನೀ ಮಾಡ್ತಿ ಹಂಗೆ
ಮಾಡುವ ನೀನು.
ಮಾಡ್ಬೇಕಂತ್ರಿ. ನಾನು ಮೆಣಸಿನ್ಕಾಯಿ ಇದು ಈ ರೀತಿ ನಡುಕ ಕಟ್ ಮಾಡಿ ಇದಕ್ಕೆ ಜೀರಿಗೆ ಪುಡಿ ಆಮೇಲೆ ಉಪ್ಪು ತುಂಬಿ ಕೊಟ್ಟಿದ್ದೀನಿ ರೀ. ಯಾಕಪ್ಪ ಅಂತಂದ್ರೆ ಎಗ್ ರೈಸ್ ಜೋಡಿ ಕೊಡ್ತಾರಲ್ರಿ ಇವರು, ಅದನ್ನು ಆ ರೀತಿ ಮೆಣಸಿನ್ಕಾಯಿ ಕರ್ಕೊಳ್ಳೋಣ್ರಿ. ಅವು ದಪ್ಪನೂ ಇದ್ವಲ್ಲ, ಮೆಣಸಿನ್ಕಾಯಿ ತಿನ್ನಾಕೂ ಟೇಸ್ಟ್ ಅನಿಸ್ತೈತಿ. ಅವು ಇದ್ದು ರೀ ಭಾಳ ಖಾರ ಅದಾವು, ಮತ್ತು <laughs> ಖಾರ ಖಾರ ತಿಂದು ಏನ ಅಂತೀವಲ್ರಿ, ಹಾಗಾಗಿ ಬ್ಯಾಡ ಅಂಥೇಳಿ ಇವು ದಪ್ಪನು ಮೆಣಸಿನ್ಕಾಯಿ ತೊಗೊಂಡೀವಿ. ಒಂದು 2 ನಿಮಿಷ ಲೈಟಾಗಿ ಇದು ಮಾಡಿ ತೊಗೊಂಬಿಡರ್ಸಿ. ಅದ ಸ್ವಲ್ಪ ಉಳ್ಳಾಗಡ್ಡಿ ಬೇಕಂತೀರಿ ಆಕಿಗೆ, ಇನ್ನೊಂದು ಸ್ವಲ್ಪ ಇದನ್ನ ಮಾಡಿ ಕೊಡೋಣ. ಇಲ್ಲೇ ಫಸ್ಟ್ ಎಣ್ಣೆದೊಳಗನ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕತ್ತಲ್ರಿಪ್ಪ ಈ ಹುಚ್ಚಿ ಅರ್ಶಿಯ.
ನಾನು ಮಾಡ್ತೀನಿ ತಗೋ, ನಿನ್ಗೆ ಗೊತ್ತೈತೆ ಮಾಡೋದು.
ಉಳ್ಳಾಗಡ್ಡಿ ಹಾಕಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಬೇಕು, ಹೌದಿಲ್ಲ ಮಮ್ಮಿ? ಹಾಂ,
ನಿಂಗೆ ಗೊತ್ತೈತೆ ಮಾಡೋದು.
ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ನಡೀತದಂತ. ನಿಮಗಿಬ್ಬರಿಗೂ ಎಗ್ ರೈಸ್ ಮಾಡಕ್ಕೆ ಬರಲ್ಲ ಅರ್ಷ. ನಮ್ಮ ಹರ್ಷ ಎಗ್ ರೈಸ್ ಚಲೋ ಮಾಡ್ತಾಳ್ರಿ, ಮೊನ್ನೆ ಚಲೋ ಮಾಡಿದ್ಲ, ಟೇಸ್ಟ್ ಸೂಪರ್ ಆಗಿತ್ತು. ಇವಾಗ ಸಣ್ಣಗೆ ಕಟ್ ಮಾಡಿದ್ವಲ್ರಿ ಅದು ಉಳ್ಳಾಗಡ್ಡಿ. ಉಳ್ಳಾಗಡ್ಡಿ ಹಾಕಿ ಫ್ರೈ ಮಾಡ್ಕೊಳ್ಳೋದು. ಮಮ್ಮಿ, ಇದೆಲ್ಲ ಎದಕ್ಕೆ ಮಾಡಾತಿ?
ಓಮ.
ಆರಾಮಿಲ್ಲ ಅನ್ನತಿ ಫಸ್ಟಿಗನ, ಸುಸ್ಸುಸ್ತನಾತಿ, ತಣ್ಣ ತಣ್ಣ ಬರತೈತನಾತಿ.
ಸುಸ್ತೈತಿ, ಥಂಡಿ ಹೋಗಿ ಮತ್ತೆ ಅದ್ರಾಗ ಚಹಾ ಕೊಟ್ಟು ಬಂದಿರ ಅಮ್ಮ.
ಮತ್ತು ಮಕ್ಕೊಳ್ಳೋದು ಬಿಟ್ಟು.
ಹೋಗಿ ನಾನು ಚಹಾ ಕೊಟ್ಟು ಬಂದು ಏನು ಮಕ್ಕಳದು ಸಂಜೆ ಮುಂದಾಗೈತೆ ಅಂತ ನಾನು ಸ್ವಲ್ಪ ಸುಮ್ಮನೆ ಕೂತಾನೆ. ಮತ್ತು ಆಸಿಫ್ ನಾಳೆ ಬೆಳಗ್ಗೆ ರೆಡಿ ಮಾಡ್ಬೇಕಲ್ರಿ ಇವರು.
ಒಂದು ನಾಳೆ ಸುಟ್ಟಿ ಐತೇನು ಮಮ್ಮಿ ನೋಡ್ಬೇಕು.
ಇಲ್ಲ, ಸೋಮವಾರ ಸುಟಿ ಇರ್ತಾಳ ಒಂದು, ಸೋಮವಾರ ದಿನ ಸುಟಿ ಐತಿ.
ಹೌದಾ?
ಹ್ಞೂ, ಅದಕ್ಕೆ ಮೆಂತ್ಯ ಸೋಸಿ ಇಟ್ನಿ ಅಂದ್ರೆ ಇದನ್ನ ಮಾಡ್ತಾರೆ ಅವರು. ನಾಳೆ ಪಲ್ಯ ಅದು ಮಾಡಿ ಕೊಡ್ತಾರ. ಅದು ಸೋಸ್ಕೊಳಂಗಿಲ್ರಿ ಅವ್ರು. ಹೋಗ ಇವಾಗ ಪಲ್ಯಕ್ಕೆ ಏನಿದಿಲ್ಲ ಅಂತಾರೆ ಅವ್ರು. ಹಾಗಾಗಿ ಸ್ವಲ್ಪ ಸೋಸಿ ಇಟ್ಬಿಟ್ರೆ ಪಲ್ಯ ಮಾಡಿರ್ತಾರಂತ ನಾನು ಸೋಸಾಕತ್ತೀನಿ ರೀ ಇದನ್ನ.
ಮತ್ತು ಇವತ್ತು ಹೋಗಿ ತೋರಿಸ್ಕೊಂಬಂದ್ವಿ, ಗುಳ್ಗೆ ಕೊಟ್ಟಾರ.
ತೋರ್ಸ್ಕೊಂಬಂದಿರಿಪ್ಪ ಇವತ್ತು ಒಂದು ತಿಂಗಳು.
ಒಂದು ತಿಂಗಳ ದಿನ ಆತಲ್ಲ ಮಮ್ಮಿ ನಿನಗೆ ಆರಾಮಾಗ್ಲಾರ್ದಂಗೆ ಆಗಿ.
ನಿದ್ದೆ ಅರಿಪ, ಹಿಂಗೆ ಮಕ್ಕೊಂಡ್ರೆ ಸಾಕು ಭಯ, ಹಿಂಗೆ ಮಕ್ಕೊಂಡ್ರೆ ಸಾಕು ಭಯ ನನಗೆ.
ಹಾಂ.
ಒಟ್ಟು ಏನ ನನಗೆ ನಿದ್ದೆ ಹತ್ತಕ ಬಿಡುದಿಲ್ಲ ಅದ, ಅಷ್ಟು ನನಗೆ ಇದಾಗದ್ವ ಇವ.
ಹ್ಞೂ. ನಮ್ಮ ಮಮ್ಮಿ ಹೇಳ್ತಿದ್ರಿ ದಿನ ನನಗೆ ಹಿಂಗಾಗತ್ತೆ.
ಹ್ಞೂ
ನಾ ಹೇಳ್ತಿದ್ದೆ, ಹೋಗೋ ನೀ ಬರೀ ಡೊಂಗಿ ಮಾಡ್ತಿ ಆರ ಕೆಲಸ ಸಂಬಂಧ ಇದು ಮಾಡಕ್ಕಂತ ಹೇಳಿ.
ಹ್ಞೂ ಏನು ಕೆಲಸ ಇವ, ನಾ ಮಾಡ್ಲಾರ್ದನ ನಾ ಮಾಡದ ನೀವು ದೊಡ್ಡರಾಗಿರ, ನಾ ಕಲಿಸ್ಲಾರ್ದ ನೀವು ಕಲ್ತೀರೇನ?
ಅದಂತೇನವ ನಾನು. ನಾ ಹಂಗ ನನಗೆ.
ಹೌದಿಲ್ಲ. ಅದೇನು ಕೆಲಸ ನನಗೆ ಅರ್ಧ ತಾಸಾಗಲ್ಲ ಗೊತ್ತೈತಿ ನಿನಗೆ.
ಹ್ಞೂ.
ಎಲ್ಲಾರು ನೋಡ್ಯಾರ ನನ್ನ ಕೆಲಸ ಹೆಂಗ ಫಾಸ್ಟ್ ಇರೈತಿ ಅಂತಂದು.
ನೋಡ್ಯಾರ ಬಿಡ. ಮೊದಲಿಂತ್ರ ನೀನ ಮಾಡ್ಕೊಂಡ್ ಬಂದಿಲ್ವ 2 ವರ್ಷಲಿತ್ರ?
2 ವರ್ಷಲಿಂತ ನಾನು ಮಾಡ್ಕೊಂಡ್ ಬಂದಿನಂತ್ರಿ
ನನಗೆ ನೆನಪು ಬಂದಿದ್ದು 2 ವರ್ಷ ಮಟ.
ನೋಡ್ರಿ ಕೆನ. ಇರ್ಲಿ, ಮತ್ತೆ ಇವತ್ತು ಡಾಕ್ಟರ್ ಹೋಗಿ ಹೇಳಿಲ್ಲ ಮತ್ತೆ ಅದಕ್ಕೆ ನನಗೆ ಅದು ಹೇಳಿದ್ರ ಡಾಕ್ಟ್ರ್ ಎಲ್ಲ ಚೆಕ್ ಮಾಡಿ ಹೇಳಿದ್ರಿಪ್ಪ ಅವ್ರು, ಹೊಟ್ಯಾಗ ಜ್ವರ ಕಾಯಕತ್ತವ್ರಿ ನಿಮ್ಗವು ಅಂತ ಹೇಳಂದು.
ಹ್ಞೂ. ಹ್ಞೂ. ಗುಳ್ಗೆ ಬರ್ದು ಕೊಟ್ಟಾರಿ ಮತ್ತು ಒಂದು ತಿಂಗಳದ್ದು ORS ಬರ್ದು ಕೊಟ್ಟಾರಲ್ಲ, ಹಾಕಿಟ್ಟೇನಿ ಚರ್ಗಿದೊಳಗೆ.
ಹ್ಞೂ
ಮತ್ತು ORS ಡಬ್ಬಿ ತೊಗೋಬೇಕಂತಂದ್ರೆ 100 ರೂಪಾಯಿಗೆ 4 5 ಹಿಂಗೆ ಅದಾವ ರೀ ಅವು.
ಹ್ಞೂ ಅದಾವು ಅದಾವು.
ಅದಕ್ಕೆ ಬೇಡ ಬೇಡ ಅಂತ ಹೇಳಿ.
ಆ ORS ಪುಡಿನ ತೊಗೊಂಡ್ಬಿಟ್ಟಿವ್ರಿ.
ಹ್ಞೂ.
ಅದನ್ನ ನೀರೊಳಗೆ ಮಿಕ್ಸ್ ಮಾಡ್ಕೊಂಡು ಕುಡ್ರಾತಂತ ಹೇಳಂದ್ರಿ ಅವನ್ಯಾ.
ಕುಡಿಯೋ ಮಮ್ಮಿ, ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಇನ್ನೊಂದು ಸರ್ಗಿ ಮಾಡಿರ್ತೇನೆ.
ಹ್ಞೂ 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 ಆಯ್ತು ಕುಡಿತೀನಿ. ಮತ್ತು ಡಾಕ್ಟ್ರ್ ಹೇಳಿದಿರಿ ಅವು, ಮತ್ತು ಅವು ದುಬಾರಿ ಇರ್ತಾವ್ರಿಪ್ಪ ಅಂತ ಹೇಳಿ ನನ್ನ ರೋಗ ಅಂದ್ರೆ ಪುಡಿ ಬರೀತೀನಿ ತಗೋರಿ ಅಂತಂದು ಪುಡಿ ಬರದ್ರಿ, ಮತ್ತೆ ಪುಡಿ ಬರ್ಕೊಟ್ಟಾರಿ.
ಇವಾಗ ಮೆಂತಿ ಮೆಂತಿ ಏನಿದೆ ಕಿರಕ್ಸಾಲಿ ಮೆಂತಿ ಸೋಸಿಡತ್ತಾರ್ರಿ.
ಮೆಂತ್ಯ ಮಾದ
ಆರಾಮಿಲ್ಲ ಅದೊಂದು ತಲೆ ನೋವು ಆತೈತೇನು ಪಾಪ.
ಅಳೋಗ್ತೈತಿನ ಹಿಂಗೆ ಚಿಮ್ತವ್ರಿ ತಲೆ ಒಳಗೆಲ್ಲ ಐತೆ ಹಣಿ ಒಳಗೆ.
ಹಾಂ,
ನಿನ್ನಂತ ಅಳೋಣ ಬಂತು ನನಗೆ.
ಹೌದುವಾ, ಪಿಕ್ಚರ್ ಆದಂಗೆ ಆಕೈತಿ.
ಇಷ್ಟು ಹಿಂಗೆ ಮಾಡಕ್ಕೆ ಅವ್ರು ಎಷ್ಟು ಚುಗ್ತೈತೆ ನೋಡ ನಮಗೆ ನಷ್ಟಕ್ಕೆ ನನಗೆ ಸಮಾಧಾನ ಆಗತ್ತೆ.
ಶಟರ್ ಹಾಕೋಬೇಕಿತ್ತಿಲ್ಲ ಮಮ್ಮಿನಿ,
ಗುಳಿಗೆ ತೊಗೊಂಡೆಲ್ಲ ಸ್ವಲ್ಪ ಜಳ ಜಳ ಆದಂಗೆ ಆಕತೈತಿ.
ಶಟ್ರ್ ತೊಗೋಬೇಕಾಗಿ ಹಾಕೋಬೇಕಾಗಿತ್ತು ಅಂತ.
ಹಾಕೊಂತೀನಿ ತಡಿವ.
ಇಲ್ಲಿ ಉಳ್ಳಾಗಡ್ಡಿ ಸ್ವಲ್ಪ ಮಿಕ್ಸ್ ಮಾಡೋಣ್ರಿ, ಇಲ್ಲ ತಳ ಹತ್ತಿರ್ತೈತಿ, ಎಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕಿರ್ತೀವಲ್ಲ ನಾವು, ಹಾಗಾಗಿ ಈ ರೀತಿ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ್ರಿ. ಆಮೇಲೆ ಅರ್ಶಿಯ ಇಲ್ಲೇ ಮಸಾಲೆ ರೆಡಿ ಮಾಡ್ಕೊಳತ್ತಾಳ್ರಿ. ಅದಕ್ಕೆ ಏನೇನು ಹಾಕಿದೆ ಅರ್ಶಿಯ?
ತಡಿ ಸ್ವಲ್ಪ ಪೂರ್ತಿ ಹಾಕೋ ತನಕ.
ಪೂರ್ತಿ ಹಾಕೋ ತನಕ ತಡಿಬೇಕತ್ತಳ್ರಿಪ್ಪ. ಇಲ್ಲೇ ಮಸಾಲೆ ಎಲ್ಲ ರೆಡಿ ಮಾಡ್ಕೊಂಡಾಳ್ರಿ ಆಕಿ. ಅರಿಶಿನ, ಉಪ್ಪು, ಖಾರ, ಧನಿಯಾ ಪೌಡ್ರ್, ಆಮೇಲೆ ಸ್ವಲ್ಪ ಚಿಕನ್ ಮಸಾಲ ಹಾಗಿದ್ರೆ ಟೇಸ್ಟ್ ಆಕೈತ್ರಿ. ಹಾಗಾಗಿ ಎಲ್ಲ ಮಸಾಲೆ ರೆಡಿ ಮಾಡ್ಕೊಂಡಾಳಕಿ. ಹಾಕರ್ಷ ಅದು ಹೊತ್ತು ಬಿಡ್ತೈತ್ರಿ. ಅದು ಮಸಾಲೆ ಹಾಕಿದ ತಕ್ಷಣ ನಾನು ಮಿಕ್ಸ್ ಮಾಡ್ಕೊತಾನೆ ಇರ್ಬೇಕ್ರಿ. ಲಿಂಬೆಹಣ್ಣು ಐತೆ ನೋಡಿ, ನೀರು ಲಿಂಬೆಹಣ್ಣು ಹಿಂಡಿ ಫಸ್ಟ್ ಸ್ವಲ್ಪ ನೀರು ಅಂತ್ರಿಪ್ಪ ಫಸ್ಟ್.
ನೀರು ತೊಂದ್ ಬಾ ಸ್ವಲ್ಪ.
ಆಮೇಲೆ ನಿಂಬೆಹಣ್ಣು, ಆಮೇಲೆ ಇವು ತತ್ತಿ ಅದೆಲ್ಲ ಒಡೆದು ಹಾಕೊಂತಾಳ್ರಿ, ಹೌದಲ್ಲ?
ತತ್ತಿ ಇದ್ರೊಳಗೆ ಹಾಕಲ್ಲ.
ಹಾಂ, ಮತ್ತೆ ಎದ್ರೊಳಗೆ ಹಾಕ್ತಿ?
ಒಂದ್ ಇದ್ರೊಳಗೆ ಹಾಕ್ತೀನಿ, ಒಂದ್ ಕೆಳಗೆ ಹಾಕ್ತೀನಿ.
ಒಂದು ಇದ್ರೊಳಗೆ ಹಾಕ್ತಾಳಂತ, ಒಂದು ಅದ್ರೊಳಗೆ ಹಾಕ್ತಾಳಂತ. ಒಂದು ನಿನ್ನ ತಲೆಗೆ ಹೊಡ್ಕೊಂಬಿಡು. ನಿಂಬೆಹಣ್ಣು ರೀ ಇವಾಗ ಹುಳಿ ಹುಳಿ ಆಗಿರ್ಬೇಕ್ರಿ, ಅಂದ್ರೆ ಟೇಸ್ಟ್ ಆಕೈತೆ ಎಗ್ ರೈಸ್. ಅರ್ಷ, ನಾವು ಫಸ್ಟ್ ಅಲ್ಲಿಂದ ತೊಗೊಂಬರ್ತಿದ್ದಲ್ಲ ಕೆಳಗೆ ಹೊಸೂರ್ಲಿಂದ, ಮಸ್ತ್ ಇರ್ತಿತ್ತಲ್ಲ ಅದು. ಎಷ್ಟು ತಗೊಂಡು ಕೊಡ್ತಾರ ಅವ್ರು ಪಾಪ, 50 ರೂಪಾಯಿ ಎಗ್ ರೈಸ್ 50 ರೂಪಾಯಿಗೆ.
ಏನದು?
ಮತ್ತೆ ಇಂಥ ಇಷ್ಟು ತೊಗೊಂಡು ಬರ್ತೈತಿ. ನಾವಿಲ್ಲಿ ಮಾಡಿದ್ರೆ ಒಂದು ಕಾಲ್ಪದೊಳಗೆ ಇಡೀ ಮನೆ ಮಂದಿ ತಿನ್ಬೋದು.
ಅದ ಅಂತೀನಿ, 2 ಸತಿ ಹರಡ್ ಹೋಕ್ಕೇರಿ.
ಹರಡ್ ಹೋಗಲ್ವ, ನಾವು ಇಲ್ಲಿರ್ತೀವಿ.
ಟೇಸ್ಟ್ ಬೇರೆ.
ಆ ಟೇಸ್ಟ್ ಎಲ್ಲ ಮಸಾಲೆ ಗಿಸಾಲೆ ಹಾಕಿರ್ತಾರ ಅವ್ರು.
ಏ, ಅದನ್ನೆಲ್ಲ ಹಾಕ್ಬಾರ್ದು ಬಿಡು, ಎಂತೆಂತ ಪೌಡ್ರು.
ಹೌದೌದು, ಬರಾತೈತಂತವ ಈಗ.
ಹಾ, ಅವನ್ನೆಲ್ಲ ತಿನ್ಬಾರ್ದು. ಸಿಂಪಲ್ ಹೋಮ್ ಮೇಡ್ ರೆಸಿಪಿ ಮಾಡ್ಕೊಂಡ್ ತಿನ್ಬೇಕು.
ಅದ ಟೇಸ್ಟ್.
ಹಾಳಿ ಕೊಡು, ಒಂದೆರಡು ಕಟ್ಟಿಡ್ತೀನಿ.
ಇವಾಗ ನೆಕ್ಸ್ಟ್ ತತ್ತಿ ಒಡೆದು ಹಾಕೊಳ್ಳೋದ್ರಿ. ತತ್ತಿ ಒಡೆದು ಹಾಕೊಂಡು ಮಿಕ್ಸ್ ಮಾಡಿ ರೈಸ್ ಏನು ಇರ್ತೈತಿ ಅದು ಹಾಕೊಂಬಿಡೋದು. ಸೇಮ್ ಖಾರಿಜ ಗತೆನ ರೀ, ಆದ್ರೆ ಇದಕ್ಕೆ ನಾವು ಇದನ್ನು ಹಾಕಿಲ್ಲ, ಟಮಾಟೆ ಹಣ್ಣು. ಲಾಸ್ಟಿಗೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಉದ್ರಿದ್ರ ಆತು. ಇಲ್ಲೇ ರೈಸ್ ಹಾಕಿ ಮಿಕ್ಸ್ ಮಾಡ್ಯಾಳ್ರಿ ಆಕಿ ಅರ್ಶಿಯ. ನಮ್ಮ ಮಮ್ಮಿಗೆ ಫೋನ್ ಬಂದಿತ್ತು ರೀ, ಹಾಗಾಗಿ ಮಾತಾಡತ್ತಿದ್ರೆ. ಇದು ರೈಸ್ ಹಾಕಿ ಮಿಕ್ಸ್ ಮಾಡೋದು ತೊಗೊಂಡೇ ಇಲ್ಲ ನಾ.
ಬಡೆ ಹಚ್ಚಿದ್ರಮ್ಮ.
ಹಾಂ,
ಆರಾಮಿಲ್ಲ ಅಂತ ಅಂದ ಅವಾಗ ಫೋನ್ ಹಚ್ಚಿದ್ರು ಬಡೆಮ್ಮ.
ಬಡಿಮಿ.
ಬಡೆ ಹಚ್ಚಿದ್ರು ಪಾಪ. ಹಚ್ಚಿದ್ರು, ಹೆಂಗೈತಿವ ಅಂತಂದು, ಸ್ವಲ್ಪ ಆರಾಮ್ ಅನ್ಸೈತಿ ಅಂತಂದು ಹೇಳಿದೆ.
ಚಲೋ ಆತು ಬಿಡವ್ವ. ಎಲ್ಲರಿಗೂ ಹೊಟ್ಟೆಬ್ಯಾನಿ ನೋಡಿ, ಆರಾಮಿಲ್ಲ ಅಂತಂದ್ರೆ ಯಾರಿಗಾರ.
ಆರಾಮದ್ರಂದ್ರ ಚಿಂತಿರಂಗಿಲ್ಲ, ಆರಾಮಿಲ್ಲ ಅಂದ್ರೆ ಯಾರಿಗಾರ ಆರಾಮಿಲ್ಲ ಅಂದ್ರೆ ಎಲ್ಲರೂ ಹೊಟ್ಟೆ ಅಂತ.
ಇಲ್ಲಿ ನೋಡ್ರಿ, ಇಲ್ಲೇ ನಾನು ಎಗ್ ರೈಸ್ ಹಾಕೊಂಬಂದಿದ್ದೀನಿ. ನಮ್ಮ ಬ್ಯಾಗ್ ಬಂತ್ರಿಪ್ಪ ಎಗ್ ರೈಸ್ ಬಂದ್ಕೊಳ್ಳಿ. ಶಾ ನಡಿ, ದೂರ ನಡೀನಿ. ಅರ್ಷ, ಹೆಂಗಾಗೈತಿ ನಾ ಮಾಡಿದ ಎಗ್ ರೈಸ್? ವಾಸನೆ ಸೂಪರ್ ಬರತೈತೆ ಅರ್ಷಿಯ,
ಚಲೋ.
ಮಸ್ತಾಗೈತಿ. ಅದ್ರ ಕಾಂಬಿನೇಷನ್ ಮೆಣಸಿನ್ಕಾಯಿ ಆಮೇಲೆ ಲಿಂಬೆ ಹಣ್ಣು ರೀ, ಸೂಪರ್ ಆಗೈತಿ.